Hi guys, welcome to Prakruthi Academy. ಇಂದು 2003ರಲ್ಲಿ ನಡೆದಿರುವಂತಹ CET ಪರೀಕ್ಷೆಗೆ ಸಂಬಂಧಪಟ್ಟಂತಹ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಶ್ನೆ ಪತ್ರಿಕೆ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸಬರಾಗಿರೋ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಈ ಪ್ರಶ್ನೆ ಚರ್ಚೆ ಮಾಡೋದು, ಹಳೆ ಪ್ರಶ್ನೆ ಪತ್ರಿಕೆ ಚರ್ಚೆ ಮಾಡೋದ್ರಿಂದ ನಮಗೇನಪ್ಪ ಅನುಕೂಲ ಆಗುತ್ತೆ ಅಂದರೆ, ಮುಂಬರುವಂತಹ TET ಆಗಿರ್ಬೋದು, GPSTR, HSTR ಎಕ್ಸಾಮ್ಗೂ ಕೂಡ ತುಂಬ ಅನುಕೂಲ ಆಗುತ್ತೆ. ಇವೇ ಕ್ವಶನ್ಸ್ ಕೂಡ ರಿಪೀಟೆಡ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದರಿಂದ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತ ಇದೆ. ಆಪ್ಷನ್ಸ್ ಎ, ಬುದ್ಧಿವಂತ ವಿದ್ಯಾರ್ಥಿಗಳು ತಮ್ಮ ಸಹಪಾಠಿಗಳಿಗಿಂತ ಉತ್ತಮವಾಗಿ ಸ್ವೀಕೃತರಾಗಿರುತ್ತಾರೆ. ವೈಯಕ್ತಿಕ ಭಿನ್ನತೆಗಳನ್ನು ಉಂಟುಮಾಡುವಲ್ಲಿ ಅನುವಂಶೀಯತೆ ಪ್ರಮುಖ ಪಾತ್ರ ವಹಿಸುತ್ತದೆ. ಶಿಕ್ಷೆಗಳ ಮೂಲಕ ಅನಪೇಕ್ಷಿತ ವರ್ತನೆಗಳನ್ನು ಪರಿಣಾಮಕಾರಿಯಾಗಿ ನಿವಾರಿಸಬಹುದು. ಎಲ್ಲ ಬುದ್ಧಿವಂತ ಜನರು ಸೃಜನಶೀಲರು. ಆಪ್ಷನ್ ಡಿ ತಪ್ಪು. ಏಕೆ ಅಂದರೆ ಸೃಜನಶೀಲರೆಲ್ಲ ಬುದ್ಧಿವಂತರಾಗಿರ್ತಾರೆ, ಆದರೆ ಬುದ್ಧಿವಂತರೆಲ್ಲ ಕೂಡ ಸೃಜನಶೀಲರಾಗಕ್ಕೆ ಸಾಧ್ಯ ಇಲ್ಲ. ಇನ್ನು ಶಿಕ್ಷೆಗಳ ಮೂಲಕ ಅನಪೇಕ್ಷಿತ ವರ್ತನೆಗಳನ್ನು ಪರಿಣಾಮಕಾರಿಯಾಗಿ ನಿವಾರಿಸಬಹುದು. ಏಕೆಂದರೆ ಶಿಕ್ಷೆಗಳನ್ನು ಈಗ ಕೊಡಂಗೆ ಇಲ್ಲ. ನೆಕ್ಸ್ಟ್, ಬುದ್ಧಿವಂತ ವಿದ್ಯಾರ್ಥಿಗಳು ತಮ್ಮ ಸಹಪಾಠಿಗಳಿಗಿಂತ ಉತ್ತಮವಾಗಿ ಸ್ವೀಕೃತರಾಗುತ್ತಾರೆ. ಇದು ಕೂಡ ತಪ್ಪಾಗುತ್ತೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ವೈಯಕ್ತಿಕ ಭಿನ್ನತೆಗಳನ್ನು ಉಂಟು ಮಾಡುವುದೇ ಅನುವಂಶೀಯ ಪ್ರಮುಖ ಪಾತ್ರ ವಹಿಸುತ್ತದೆ. ಪ್ರಶ್ನೆ ಸಂಖ್ಯೆ 2, ಒಂದು ಸಮೂಹದ ಗುಣಲಕ್ಷಣಗಳನ್ನು ಕೆಳಗಿನ ಯಾವುದು ಸೂಚಿಸುತ್ತದೆ? ಆಪ್ಷನ್ಸ್ ಎ ಬಂದ್ಬಿಟ್ಟು ಧ್ಯೇಯ ನಿಗದಿಪಡಿಸುವಿಕೆ, ಸಮೂಹದ ಮಾನಕಗಳಿಗೆ ವಿಧೇಯತೆ, ಶ್ರೇಣೀಕೃತ ಸಂರಚನೆ. ಆಪ್ಷನ್ಸ್ ಬಿ ವೈಯಕ್ತಿಕ ಅಹಂ, ಸಾಮೂಹಿಕ ಸಮಸ್ಯೆ ನಿವಾರಣೆ, ಶ್ರೇಣಿಯುತ ಸಂರಚನೆ. ಆಪ್ಷನ್ ಸಿ ಪ್ರೌಢ ಮಾನಕಗಳ ಉಲ್ಲಂಘನೆ, ಸಾಮೂಹಿಕ ಸಮಸ್ಯೆ ನಿವಾರಣೆಗೆ ಭಿನ್ನ ಲಿಂಗದ ವ್ಯಕ್ತಿಗಳಲ್ಲಿ ಆಸಕ್ತಿ, ಸ್ವಸಹಾಯ ಪರಸ್ಪರ ಸ್ನೇಹಪರತೆ, ಸಾಮೂಹಿಕ ಸಮಸ್ಯೆ ನಿವಾರಣೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಧ್ಯೇಯ ನಿಗದಿಪಡಿಸುವಿಕೆ, ಸಮೂಹದ ಮಾನಕಗಳಿಗೆ ವಿಧೇಯತೆ, ಶ್ರೇಣೀಕೃತದ ಸಂರಚನೆ ಆಗಿರುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ 3, ತರಗತಿಯಲ್ಲಿನ ವೈಯಕ್ತಿಕ ಭಿನ್ನತೆಗಳನ್ನು ಸಂಧಿಸುವ ಅತ್ಯಂತ ಪರಿಣಾಮಕಾರಿ ಬೋಧನಾ ವಿಧಾನವೆಂದರೆ? ಆಪ್ಷನ್ಸ್ ಎ ಉಪನ್ಯಾಸ ಪ್ರಾತ್ಯಕ್ಷಿಕ ವಿಧಾನ, ಉಪನ್ಯಾಸ ವಿಧಾನ, ಕಾರ್ಯನಿಯೋಜಿತ ಬೋಧನೆ, ನಾಟಕ ವಿಧಾನ. ಇದಕ್ಕೆ ರೈಟ್ ಆನ್ಸರ್ ಕಾರ್ಯನಿಯೋಜಿತ ಬೋಧನೆ. ಶೈಕ್ಷಣಿಕ ಮನೋವಿಜ್ಞಾನವು ಏನನ್ನು ಅಧ್ಯಯನ ಮಾಡುತ್ತದೆ ಎಂದರೆ? ಆಪ್ಷನ್ ಸಿ ಆತ್ಮವನ್ನು, ಆಪ್ಷನ್ಸ್ ಬಿ ವರ್ತನೆಯನ್ನು, ಆಪ್ಷನ್ ಸಿ ಮನಸ್ಸನ್ನು, ಆಪ್ಷನ್ ಡಿ ಪ್ರಜ್ಞೆಯನ್ನು. ಶೈಕ್ಷಣಿಕ ಮನೋವಿಜ್ಞಾನ ವರ್ತನೆಯನ್ನು ಕುರಿತು ಅಧ್ಯಯನ ಮಾಡುತ್ತದೆ.
ಪ್ರಶ್ನೆ ಸಂಖ್ಯೆ 5, ಸಾಮಾನ್ಯ ಸಂಭಾವ್ಯ ರೇಖೆ ಇರುವ ಆಕಾರ, ಸಾಮಾನ್ಯ ಸಂಭಾವ್ಯ ವಕ್ರರೇಖೆ ಇರುವ ಆಕಾರ ಅಂತ ಇದೆ. ಆಪ್ಷನ್ಸ್ ಎ ಇದು ಶಂಖಾಕಾರದಲ್ಲಿರುತ್ತದೆ, ಆಪ್ಷನ್ಸ್ ಬಿ ಗೋಳಾಕಾರ, ಆಪ್ಷನ್ ಸಿ ಗಂಟೆಯ ಆಕಾರ, ಆಪ್ಷನ್ ಡಿ ಅಂಡಾಕಾರ. ಸಾಮಾನ್ಯ ಸಂಭಾವ್ಯ ವಕ್ರರೇಖೆಯು ಯಾವಾಗಲೂ ಕೂಡ ಗಂಟೆಯ ಆಕಾರದಲ್ಲಿರುತ್ತದೆ. ಒಂದು ಸಮೂಹದ ವ್ಯಕ್ತಿಗಳು ಪರಸ್ಪರ ಸಂಬಂಧವನ್ನು ಅಧ್ಯಯನ ಮಾಡುವ ತಾಂತ್ರಿಕತೆಗೆ ಆಪ್ಷನ್ಸ್ ಎ ಪ್ರಾಯೋಗಿಕ ವಿಧಾನ ಅಂತ ಕರಿತಾ ಹೋಗ್ತೀವ, ಆಪ್ಷನ್ಸ್ ಬಿ ಸಮಾಜ ಮಿತಿ, ಆಪ್ಷನ್ ಸಿ ವ್ಯಕ್ತಿ ಅಧ್ಯಯನ, ಆಪ್ಷನ್ ಡಿ ಸಲಹೆ. ಒಂದು ಸಮೂಹದ ವ್ಯಕ್ತಿಗಳು ಪರಸ್ಪರ ಸಂಬಂಧವನ್ನು ಕುರಿತು ಅಧ್ಯಯನ ಮಾಡುವ ತಾಂತ್ರಿಕತೆಗೆ ನಾವೇನಂತೀವಿ? ಸಮಾಜ ಮಿತಿ ತಂತ್ರ ಎಂದು ಕರಿತೀವಿ. ಒಂದು ಕೌಶಲದ ಹೆಚ್ಚು ಉಳಿಕೆ ಸಾಧ್ಯವಾಗುವುದು, ಒಂದು ಕೌಶಲದ ಹೆಚ್ಚು ಉಳಿಕೆ ಸಾಧ್ಯವಾಗುವುದು ಕಲಿಕೆಯು ಆಪ್ಷನ್ಸ್ ಎ ಸುಲಭವಾದಾಗ, ಆಪ್ಷನ್ಸ್ ಬಿ ಕ್ಲಿಷ್ಟವಾದ, ಆಪ್ಷನ್ ಸಿ ಅತಿಯಾದ ಕಲಿಕೆಯಾದಾಗ, ಆಪ್ಷನ್ ಡಿ ಎಣಿಕೆಯಿಂದ ಆದಾಗ. ಇದಕ್ಕೆ ರೈಟ್ ಆನ್ಸರ್ ಅತಿಯಾದ ಕಲಿಕೆಯಾದಾಗ. ಪ್ರಶ್ನೆ ಸಂಖ್ಯೆ 8, ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವುದು. ಆಪ್ಷನ್ಸ್ ಎ ಉಪದೇಶ ಮತ್ತು ಶಿಸ್ತು, ಆಪ್ಷನ್ಸ್ ಬಿ ನಿಂದನೆ ಮತ್ತು ಶಿಕ್ಷೆ, ಆಪ್ಷನ್ ಸಿ ಅತಿಯಾದ ಪ್ರೀತಿ ಮತ್ತು ಮಮತೆ, ಆಪ್ಷನ್ ಡಿ ಶಿಸ್ತು ಮತ್ತು ತರಬೇತಿ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ವ್ಯತಿರಿಕ್ತ ಪರಿಣಾಮ ಬೀರೋದು ಅಂದರೆ ನಿಂದನೆ ಮತ್ತು ಶಿಕ್ಷೆ. ಪ್ರಶ್ನೆ ಸಂಖ್ಯೆ 9, ಸಾಮಾನ್ಯವಾಗಿ ಗರಿಷ್ಠ ಸಾಧನೆಯಾಗಬೇಕಾದರೆ ಒತ್ತಡ ಮತ್ತು ಆತಂಕ. ಆಪ್ಷನ್ಸ್ ಎ ಅತಿ ಹೆಚ್ಚಿರಬೇಕು, ಆಪ್ಷನ್ಸ್ ಬಿ ಅತಿ ಕಡಿಮೆ ಇರಬೇಕು, ಆಪ್ಷನ್ ಸಿ ಸಾಧಾರಣವಾಗಿರಬೇಕು, ಆಪ್ಷನ್ ಡಿ ಶೂನ್ಯವಾಗಿರಬೇಕು. ಸಾಮಾನ್ಯವಾಗಿ ಗರಿಷ್ಠ ಸಾಧನೆಯಾಗಬೇಕಾದರೆ ಒತ್ತಡ ಮತ್ತು ಆತಂಕವು ಸಾಧಾರಣವಾಗಿರಬೇಕು. ಪ್ರಶ್ನೆ ಸಂಖ್ಯೆ 10, ಮಾನವನ ಬೆಳವಣಿಗೆಯನ್ನು ನಿರ್ಧರಿಸುವುದು. ಆಪ್ಷನ್ಸ್ ಎ ಸಂಪೂರ್ಣವಾಗಿ ಜೈವಿಕ ರಚನೆಯಿಂದ, ಆಪ್ಷನ್ಸ್ ಬಿ ಅನುವಂಶೀಯ ಮತ್ತು ಪರಿಸರ ಸಂಬಂಧಿ ಒತ್ತಡಗಳ ಸಂಕೀರ್ಣ, ಆಪ್ಷನ್ ಸಿ ಪ್ರಾಥಮಿಕವಾಗಿ ಪರಿಸರ ಸಂಬಂಧಿ ಒತ್ತಡಗಳಿಂದ, ಆಪ್ಷನ್ ಡಿ ವಿಭಿನ್ನ ಅನುವಂಶೀಯ ಅಂಶಗಳಿಂದ ಅಂತ ಇದೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಅನುವಂಶೀಯ ಮತ್ತು ಪರಿಸರ ಸಂಬಂಧಿ ಒತ್ತಡಗಳ ಸಂಕೀರ್ಣದಿಂದ. ಇನ್ನು ಪ್ರಶ್ನೆ ಸಂಖ್ಯೆ 11 ಬಂದ್ಬಿಟ್ಟು ಒಂದು ತರಗತಿಯಲ್ಲಿ ವೈವಿಧ್ಯಮಯವಾದ ಉದ್ದೀಪನಗಳು ಅಂತ ಇದೆ ಕ್ವಶನು. ಇದಕ್ಕೆ ಆಪ್ಷನ್ಸ್ ಎ ವಿದ್ಯಾರ್ಥಿಗಳನ್ನು ಅಭಿಪ್ರೇರಣೆಗೊಳಿಸುತ್ತದೆ, ಆಪ್ಷನ್ಸ್ ಬಿ ಆಸಕ್ತಿಯನ್ನು ಮೂಡಿಸುತ್ತದೆ, ಆಪ್ಷನ್ ಸಿ ಅವಧಾನವನ್ನು ಗಳಿಸುತ್ತದೆ, ಆಪ್ಷನ್ ಡಿ ವಿವಿಧ ಅನುಭವಗಳನ್ನು ಒದಗಿಸುತ್ತದೆ. ಇದಕ್ಕೆ ರೈಟ್ ಆನ್ಸರ್ ಅವಧಾನವನ್ನು ಗಳಿಸುತ್ತವೆ.
ಪ್ರಶ್ನೆ ಸಂಖ್ಯೆ 12, ಸಾಮಾನ್ಯವಾಗಿ ತಂದೆ ತಾಯಿಗಳಿಂದ ಅವರ ಸಂತತಿಗೆ ವರ್ಗಾವಣೆಗೊಳ್ಳುವ ವಂಶವಾಹಿಗಳು. ಆಪ್ಷನ್ಸ್ ಎ ಕೇವಲ ವರ್ಗಾವಣೆಗೊಳ್ಳುತ್ತವೆ, ಆಪ್ಷನ್ಸ್ ಬಿ ಅವರಿಂದ ಉತ್ಪತ್ತಿಯಾದವುಗಳು, ಆಪ್ಷನ್ ಸಿ ಅವರಿಂದ ಮಾರ್ಪಾಡಾದವು, ಆಪ್ಷನ್ ಡಿ ಅವರಿಂದ ಚಲನಶೀಲವಾದವುಗಳು. ಇದಕ್ಕೆ ರೈಟ್ ಆನ್ಸರ್ ಕೇವಲ ವರ್ಗಾವಣೆಗೊಂಡವು. ಒಂದು ಪಂದ್ಯದಲ್ಲಿ ಗುಂಪು ಒಂದಾಗುವಿಕೆ ಈ ಕೆಳಗಿನ ಯಾವುದಕ್ಕೆ ಸಹಾಯವಾಗುತ್ತದೆ ಅಂದರೆ ತಂಡದ ಜಯಕ್ಕೆ, ಆಪ್ಷನ್ಸ್ ಬಿ ಮುಂದಾಳತ್ವ, ಆಪ್ಷನ್ ಸಿ ಆಕ್ರಮಣ ಮನೋಭಾವಕ್ಕೆ, ಆಪ್ಷನ್ ಡಿ ಸಿದ್ಧತಾ ನಿಯಮ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ತಂಡದ ಜಯಕ್ಕೆ. ಪ್ರಶ್ನೆ ಸಂಖ್ಯೆ 14, ಯಶಸ್ವಿಗೆ ಯಶಸ್ಸೇ ಉತ್ತರಾಧಿಕಾರಿ ಈ ಹೇಳಿಕೆಯನ್ನು ವಿವರಿಸುವ ನಿಯಮ. ಆಪ್ಷನ್ಸ್ ಎ ಒಂದೇ ಎಂಬ ಭಾವನೆಯ ನಿಯಮ, ಆಪ್ಷನ್ಸ್ ಬಿ ಪರಿಣಾಮ ನಿಯಮ, ಆಪ್ಷನ್ ಸಿ ಅಭ್ಯಾಸ ನಿಯಮ, ಆಪ್ಷನ್ ಡಿ ಸಿದ್ಧತಾ ನಿಯಮ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಪರಿಣಾಮ ನಿಯಮ. ಪ್ರಶ್ನೆ ಸಂಖ್ಯೆ 15, ಬುದ್ಧಿಶಕ್ತಿ ಬೆಳವಣಿಗೆಯ ಪ್ರಮಾಣ ಅತ್ಯಂತ ವೇಗವಾಗಿ ಇರುವ ಹಂತ ಅಂತ ಇದೆ. ಆಪ್ಷನ್ಸ್ ಎ ಶೈಶಾವಸ್ಥೆ, ಆಪ್ಷನ್ಸ್ ಬಿ ಪ್ರೌಢಾವಸ್ಥೆ, ಆಪ್ಷನ್ ಸಿ ಕಿಶೋರಾವಸ್ಥೆ, ಆಪ್ಷನ್ ಡಿ ಬಾಲ್ಯಾವಸ್ಥೆ. ಯಾವ ಬುದ್ಧಿಶಕ್ತಿ ಬೆಳವಣಿಗೆ ಪ್ರಮಾಣ ಅತ್ಯಂತ ವೇಗವಾಗಿ ಇರುವ ಅಂತ ಬಂದ್ಬಿಟ್ಟು ಬಾಲ್ಯಾವಸ್ಥೆಯಲ್ಲಿ. ಇನ್ನು ಪಾವ್ಲವ್ರವರ ಪ್ರಯೋಗದಲ್ಲಿ ಗಂಟೆಯ ಶಬ್ದಕ್ಕೆ ನಾಯಿಯಿಂದ ಬರುವಂತಹ ಪ್ರತಿಕ್ರಿಯೆಯು ಆಪ್ಷನ್ಸ್ ಎ ಅಂತರ್ಪ್ರೇರಣೆ, ಆಪ್ಷನ್ಸ್ ಬಿ ಸ್ವಾಭಾವಿಕವಾಗಿರುತ್ತದೆ, ಆಪ್ಷನ್ ಸಿ ಅನುಬಂಧಿತ, ಆಪ್ಷನ್ ಡಿ ತತ್ಕ್ಷಣ. ಇದಕ್ಕೆ ರೈಟ್ ಆನ್ಸರ್ ಅನುಬಂಧಿತವಾಗಿರುತ್ತದೆ. ಪ್ರಶ್ನೆ ಸಂಖ್ಯೆ 17, ಮಗುವಿನ ಲಿಂಗ ನಿರ್ಧಾರವಾಗುವುದು. ಆಪ್ಷನ್ಸ್ ಎ ತಾಯಿಯ ವರ್ಣತಂತುಗಳಿಂದ, ಆಪ್ಷನ್ಸ್ ಬಿ ತಂದೆಯ ವರ್ಣತಂತುಗಳಿಂದ, ಆಪ್ಷನ್ ಸಿ ನೈಜ ಆಕಸ್ಮಿಕ ಕಥೆಯಿಂದ, ಆಪ್ಷನ್ ಡಿ ತಂದೆ ತಾಯಿಯ ವರ್ಣತಂತುಗಳಿಂದ. ಮಗುವಿನ ಲಿಂಗ ನಿರ್ಧಾರವಾಗುವುದು ತಂದೆಯ ವರ್ಣತಂತುಗಳಿಂದ. ಪ್ರಶ್ನೆ ಸಂಖ್ಯೆ 18, ಮಗುವಿನ ದೈಹಿಕ ಬೆಳವಣಿಗೆ ಪ್ರಮಾಣವು ಅವಲಂಬಿತವಾಗಿರುವ ಅಂಶವೇನೆಂದರೆ ಅಂದರೆ ಆಪ್ಷನ್ಸ್ ಎ ಸಂಪೂರ್ಣವಾಗಿ ಅವನ ಅನುವಂಶೀಯವಾದ ಸಂರಚನೆ, ಆಪ್ಷನ್ಸ್ ಬಿ ಪರಿಸರ ಪ್ರಭಾವಗಳಿಂದ ಮಾರ್ಪಾಡಾದ ಅನುವಂಶೀಯ ಸಂರಚನೆ, ಆಪ್ಷನ್ ಸಿ ಅನುವಂಶೀಯತೆ ಮತ್ತು ಪರಿಸರಗಳೆರಡರ ಸಮ ಪ್ರಮಾಣ, ಆಪ್ಷನ್ ಡಿ ಪ್ರತಿ ವ್ಯಕ್ತಿಯ ಸಂದರ್ಭದಲ್ಲಿ ಅನುವಂಶೀಯತೆ ಮತ್ತು ಪರಿಸರಗಳೆರಡರ ಅಸ್ತವ್ಯಸ್ತ ಪ್ರಮಾಣ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಪರಿಸರ ಪ್ರಭಾವಗಳಿಂದ ಮಾರ್ಪಾಡಾದ ಅನುವಂಶೀಯ ಸಂರಚನೆ.